ಪೇರಳೆ ಮ್ಯಾಂಗೋ ಪೇರಳೆ ಯಾವ್ದು? ಪೇರಳೆ ಪೇರಳೆ ಇದರ ಹೊಸ ವೆರೈಟಿ. ಇನ್ನು ಇವತ್ತು ಇವರ ಮದುವೆಯಲ್ಲಿ ಇನ್ನು ಲಾಂಚ್ ಆಗ್ತಾ ಇಪ್ಪದು ಪೇರಳೆ.
ಸೊ ಈ ಒಂದು ಪೇರಳೆ ಕ್ಯಾಂಡಿಯನ್ನು ಇವತ್ತು ಲಾಂಚ್ ಮಾಡ್ತಾ ಇದ್ದೀರಾ?
ಇವತ್ತು ಲಾಂಚ್ ಮಾಡ್ತಾ ಇರೋದು. ಇದು ಪೇರಳೆ, ಪೇರಳೆ ಮ್ಯಾಂಗೋ, ಇದು ಪೇರಳೆ. ಹೇಗುಂಟು ಸರ್? ಒಳ್ಳೇದುಂಟು. Thank you. Pink pink ಪೇರಳೆ ಯಾವ್ದು ಕೊಡುವ?
ಕೃಷ್ಣನೇ ಆಟವಾಡು, ಚಂದನದ ಕಣ್ಣು ಬರೆದು, ಚಂದ್ರನ ಬೊಟ್ಟು ಇಟ್ಟು, ಚಿನ್ನದ ಕೈಯ ಇಟ್ಟು.
ಟೇಸ್ಟ್ ಬರ್ತದೆ, ಖಾರ ಖಾರ ಸಾಲ್ಟ್.
ಸೂಪರ್.
ಹೇಗೆ ಮಾಡ್ತಾ ಇದ್ದೀರಿ ಇದನ್ನು? ಪೇರಳೆ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ?
ಯಾವುದು?
ನಿಮ್ಮ ಪರಿಚಯ ಒಂದು ಹೇಳಿಬಿಡಿ, ಪರಿಚಯ.
ನಂದು ಭರತೇಶ್ ಅಂತ, ಪುತ್ತೂರಲ್ಲಿ ನಮ್ದು ಇಂಡಸ್ಟ್ರಿ ಇರೋದು, ಕೊಡಿಪಾಡಿ Josh Natural Candy ಅಂತ.
ಹ್ಞೂ, ಹಾಂ,
ಫಂಕ್ಷನ್ಗಳಿಗೆಲ್ಲ ಸಪ್ಲೈ, ಮದುವೆ, ಮನೆ ಒಕ್ಕಲು, ಉಪನಯನ ಫಂಕ್ಷನ್ಗಳಿಗೆ ಸಪ್ಲೈ ಮಾಡ್ತೇವೆ.
ಯಾವೆಲ್ಲ ಟೇಸ್ಟ್ಗಳದ್ದು ಮಾಡ್ತಾ ಇದ್ದೀರಿ?
ಒಟ್ಟು ಒಂದು ಇಪ್ಪತ್ತು ವೆರೈಟಿ ಇದೆ ಸೀಸನಲ್ಲಿ. ಮ್ಯಾಂಗೋ, ಟೆಂಡರ್ ಕೋಕೋನಟ್, ಕಾಜು, ಮತ್ತೆ ಈಗ ಹೊಸತಾಗಿ ಇವತ್ತು ಪೇರಳೆ ಓಪನಿಂಗ್ ಆಗಿದೆ.
ಸೊ ಇವತ್ತು ಪೇ ಪೇರಳೆ ಅಂತ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ?
ಹಾ, ಪೇರಳೆ ಕ್ಯಾಂಡಿ ಫಸ್ಟ್ ಟೈಮ್.
ಹಾಂ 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 ಏನು ವಿಶೇಷತೆ ಇದು?
ಪೇರಳೆ ಇದರಲ್ಲಿ ಪೇರಳೆ ಮತ್ತೆ ಮಿಲ್ಕ್ ಮತ್ತೆ ಶುಗರ್, ಯಾವುದೇ ಕಲರ್, ಆರ್ಟಿಫಿಷಿಯಲ್ ಕಲರ್ ಯಾವುದು ಇರುವುದಿಲ್ಲ, ಸ್ಯಾಕ್ರಿನ್ ಯೂಸ್ ಮಾಡುವುದಿಲ್ಲ.
ಹಾಂ, ಹ್ಞೂ ಹ್ಞೂ
ಹಾಗೆ
ಹೇಗುಂಟು ರೆಸ್ಪಾನ್ಸ್ ಹೇಗುಂಟು?
ರೆಸ್ಪಾನ್ಸ್ ಒಳ್ಳೆ ರೆಸ್ಪಾನ್ಸ್ ಇದೆ.
ಸೊ ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಿ?
ಇದು ಐದನೇ ವರ್ಷ ಈಗ, ಫೈವ್ ಇಯರ್ಸ್ ಈಗ.
ಫಿಫ್ತ್ ಇಯರ್. ಡಾಕ್ಟರ್ ನಮಸ್ಕಾರ. ನೀವು ಐಸ್ ಕ್ಯಾಂಡಿ ಭಾರಿ ಅಪರೂಪದಲ್ಲಿ ತಿನ್ನೋದು ಕಾಣ್ತಾ ಇದೆ, ಹೇಗುಂಟು ಭಾರಿ ಒಳ್ಳೇದುಂಟು ರುಚಿ?
ಪೇರಳೆ ಹೊಸತಿಂದು ಪೇರಳೆ
ಇಲ್ಲ ಬಿಡುಗಡೆಯ
ನೀವು ಫಸ್ಟ್ ಟೈಮ್ ತಿಂತಾ ಇದ್ದೀರಾ?
ಯಾವ ಪೇರಳೆ ಹಾಕಿದೆ?
ಪೇರಳೆ ಮತ್ತೆ ಮ್ಯಾಂಗೋ. ಮ್ಯಾಂಗೋ ಮ್ಯಾಂಗೋ ನಮ್ಮ ಮಕ್ಕಳು ಪೇರಳೆ ಅಕ್ಕ ಇನ್ನೊಂದು ಇದು ಪೇರಳೆ. ನಮ್ಮ ಮಕ್ಕಮ್ಮ ಪೇರಳೆ ಪೇರಳೆ ಯಾವ್ದು ಕೊಡುವ? ಪೇರಳೆ ಇದು ಮ್ಯಾಂಗೋ.
ಪೇರಳೆ, ಮ್ಯಾಂಗೋ. ಇದು ಒಂದು ಹೊಸತು ವೆರೈಟಿ ಪೇರಳೆ. ಪೇರಳೆ. ಇದು ಪೇರಳೆ.
ನೀವೆಲ್ಲ ಪೇರಳೆ ತಿಂದಿದ್ದೀರಾ ಮೊದಲು? ಪೇರಳೆ ಐಸ್ ಕ್ಯಾಂಡಿ ತಿಂದಿದ್ದೀರಾ? ಫಸ್ಟ್ ಟೈಮ್ ತಿನ್ನೋದಾ? ಬಟ್ ನಿಮ್ಮದು ಮ್ಯಾಂಗೋ ಅಲ್ಲ ಇದು?
ಯಾವುದು? ಮ್ಯಾಂಗೋ, ಪೇರಳೆ.
ಎರಡು ತಗೊಂಡಿದ್ದೀರಿ.
ಪೇರಳೆ.
ಓ, ಎರಡು ಜನ ಮೂರು ಕ್ಯಾಂಡಿ ತಗೊಂಡಿದ್ದೀರಿ.
ಹೌದು, ಇದು ಪೇರಳೆ, ಇದು ಪೇರಳೆ, ಪೇರಳೆ ಇದು ಮ್ಯಾಂಗೋ, ಇದು ಇದು ಪೇರಳೆ. Thank you. Mango.
I am Doctor Jayashree Bhat. ನಾನು ಫಸ್ಟ್ ಟೈಮ್ ಇದು ತಿನ್ನೋದು ಆ, ಈ ಫ್ಲೇವರ್ನ ಜೋಶ್ ಕ್ಯಾಂಡಿದು. ಇದು ತುಂಬ ಲೈಕ್ ಆಯಿತು. ಆಲ್ಮೋಸ್ಟ್ ಪೇರಳೆ ಫ್ರೀಸ್ ಮಾಡಿ ತಿನ್ನಂಗೆ ಫೀಲ್ ಆಗುತ್ತೆ. It's too good.
ಪೇರಳೆ ಇತ್ತು, ಮ್ಯಾಂಗೋ ಇತ್ತು. ಹೌದು, ಪೇರಳೆ ಮ್ಯಾಂಗೋ. ಮ್ಯಾಂಗೋ, ಪೇರಳೆ ಮ್ಯಾಂಗೋ, ಪೇರಳೆ. ಮ್ಯಾಂಗೋ.
ಇವ ನಮ್ಮ ಒಳ್ಳೆ ಕಾರ್ಯಕರ್ತ ಇವ.
ದಾಯಕ ಆತ್ಮನಾದ ಧ್ವನಿ ಸ್ವರೂಪ ಶಬ್ದ ಮೌನ ಪ್ರಪಂಚ.